Pratidina Devara Vakya.
1 ಅರಸುಗಳು 18ನೇ ಅಧ್ಯಾಯ 44ನೆಯ ವಾಕ್ಯ. ಏಳನೆಯ ಸಾರಿ ಸೇವಕನು ಅಂಗೈಯಷ್ಟು ಚಿಕ್ಕದಾದ ಮೋಡವು ಸಮುದ್ರದಿಂದ ಏರಿ ಬರುತ್ತಲಿದೆ ಎಂದು ತಿಳಿಸಿದನು. ಆಗ ಎಲೀಯನು ಅವನಿಗೆ, ನೀನು ಹೋಗಿ ಅಹಾಬನಿಗೆ ಬೇಗನೆ ರಥವನ್ನು ಹೂಡಿಸಿಕೊಂಡು ಮಳೆಯು ನಿನ್ನನ್ನು ತಡೆಯದಂತೆ ಬೆಟ್ಟವನ್ನಿಳಿದು ಹೋಗು ಎಂದು ಹೇಳು ಅಂದನು. ಈ ವಾಕ್ಯದಲ್ಲಿ ಎಲೀಯನು ಮಳೆಗೋಸ್ಕರ ಪ್ರಾರ್ಥಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಎಲೀಯನ ಮಾತಿನ ಮೇರೆಗೆ 3.5 ವರ್ಷಗಳ ಕಾಲ ದೇಶದಲ್ಲಿ ಮಳೆಯಾಗಲಿ ಮಂಜಾಗಲಿ ಬೀಳಲಿಲ್ಲ. ಅದರ ನಂತರ ದೇವರು ದೇಶದಲ್ಲಿ ಮಳೆಯನ್ನು ಕೊಡುವುದಾಗಿ ಹೇಳುವಾಗ ಎಲೀಯನಾದರೂ ಅದಕ್ಕೋಸ್ಕರ ಪ್ರಾರ್ಥಿಸುವವನಾಗಿ ದೇವರ ಬಳಿಯಲ್ಲಿ ಮಳೆ ಬರಬೇಕೆಂಬುದಾಗಿ ಅತ್ಯಾಸಕ್ತಿಯಿಂದ ಬೇಡುತ್ತಾ ಇದ್ದಾನೆ. ಬೇಡುವುದು ಮಾತ್ರವಲ್ಲ, ತನ್ನ ಸೇವಕನನ್ನು ಸಮುದ್ರದ ಕಡೆಗೆ ಕಳುಹಿಸಿ ಏನಾದರೂ ಸೂಚನೆಯು ಕಾಣುತ್ತಾ ಇದೆಯೇ ಎಂಬುದಾಗಿ ನೋಡಿಕೊಂಡು ಬರುವುದಕ್ಕೆ ಹೇಳುತ್ತಾ ಇದ್ದಾನೆ. ಈ ರೀತಿಯಾಗಿ ಸೇವಕನು 1 ಬಾರಿ, 2 ಬಾರಿ, 3 ಬಾರಿ, 6 ಬಾರಿ ಹೋದರೂ ಕೂಡ ಏನೂ ಸುಳಿವು ಕಾಣಲಿಲ್ಲ. ಆದರೆ 7ನೇ ಬಾರಿ ಅವನು ಹಿಂತಿರುಗಿ ಬಂದು ಅಂಗೈಯಷ್ಟು ಚಿಕ್ಕದಾದ ಮೋಡವು ಸಮುದ್ರದಿಂದ ಏರಿ ಬರುತ್ತಲಿದೆ ಎಂಬುದಾಗಿ ತಿಳಿಸಿದಾಗ ಎಲೀಯನು ಈಗ ದೊಡ್ಡ ಮಳೆಯು ಪ್ರಾರಂಭವಾಗುತ್ತಾ ಇದೆ ಎಂಬುದನ್ನ ಅರಿತು ಬೇಗನೆ ಆಹಾಬನಿಗೂ ಕೂಡ ಅದರ ಎಚ್ಚರಿಕೆಯನ್ನ ಕೊಡುವಂತೆ ಕಾರ್ಯಗಳನ್ನ ಮಾಡುತ್ತಾ ಇದ್ದಾನೆ. ಆದರೆ ಇಲ್ಲಿ ಗಮನಿಸುವಾಗ ಇದು ಅಂಗೈಯಗಲದಷ್ಟು ಚಿಕ್ಕ ಮೋಡ ಅಷ್ಟೇ, ಬಹಳ ಪುಟ್ಟದಾದದ್ದು, ಇದರಿಂದ ಏನು ಸಾಧ್ಯ? ಆದರೆ ಎಲೀಯನಾದರೂ ದೇವರು ಕಾರ್ಯ ಮಾಡುವಂತ ವಿಧವನ್ನ ಸ್ಪಷ್ಟವಾಗಿ ಅರಿತಿದ್ದನು. ದೇವರು ತನ್ನ ಪ್ರಾರ್ಥನೆಗೆ ಉತ್ತರವನ್ನ ಕೊಡುವುದಕ್ಕೆ ಪ್ರಾರಂಭಿಸಿದರು ಅಂದರೆ ಆ ಉತ್ತರವು ಪರಿಪೂರ್ಣವಾಗುವವರೆಗೂ ದೇವರು ಸುಮ್ಮನಾಗುವುದಿಲ್ಲ, ದೇವರು ಆ ವಿಷಯವನ್ನ ಮಧ್ಯದಲ್ಲಿ ನಿಲ್ಲಿಸುವುದಿಲ್ಲ ಎಂಬುದನ್ನ ಅರಿತು ಅಂಗೈಗಲದಷ್ಟು ಆರಂಭವಾಗಿರುವಂತಹ ಮೋಡದಿಂದ ದೊಡ್ಡ ಮಳೆಯು ಉಂಟಾಗುತ್ತದೆ ಎಂಬುದನ್ನ ಅರಿತು ಅದರ ಎಚ್ಚರಿಕೆಯನ್ನು ಕೂಡ ಕೊಟ್ಟು ತಾನು ಕೂಡ ಅದಕ್ಕಾಗಿ ಸಿದ್ಧವಾಗಿ ಮುಂದಿನ ಕಾರ್ಯಗಳನ್ನು ಮಾಡಿದನು. ಅವನು ಹೇಳಿದ ಹಾಗೆಯೇ ಕೆಲವೇ ಕ್ಷಣಗಳಲ್ಲಿ ಮೋಡವು ಕಪ್ಪಾಗಿ ದೊಡ್ಡ ಒಂದು ಮಳೆಯು ಪ್ರಾರಂಭವಾಯಿತು. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ನೀವೊಂದು ವಿಷಯಕ್ಕೋಸ್ಕರ ಅತ್ಯಾಸಕ್ತಿಯಿಂದ ದೇವರ ಮುಂದೆ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತಾ ಇರುವುದಾದರೆ ದೇವರು ಅದರಲ್ಲಿ ಆ ಕಾರ್ಯವನ್ನ ನೆರವೇರಿಸುವಂತ ಸೂಚನೆಯನ್ನ ಕೊಡುವಾಗ ಚಿಕ್ಕದಾಗಿ ಆ ಕಾರ್ಯವು ನೆರವೇರುವುದಕ್ಕೆ ಪ್ರಾರಂಭವಾಗುವಾಗ ಧೈರ್ಯಗೊಳ್ಳಿ, ಇನ್ನೂ ಕೂಡ ಸಂತೋಷವಾಗಿ ದೇವರನ್ನ ಪ್ರಾರ್ಥಿಸಿ ಸ್ತುತಿಸಿ ಕಾರ್ಯಗಳನ್ನ ಮಾಡುವುದಕ್ಕೆ ಮುಂದಾಗಿ. ಕಾರಣ, ದೇವರ ವಿಷಯದಲ್ಲಿ ಉತ್ತರವನ್ನ ಕೊಡುವುದಕ್ಕೆ, ಅದ್ಭುತಗಳನ್ನ ಮಾಡುವುದಕ್ಕೆ ಪ್ರಾರಂಭಿಸಿದ್ದಾರೆ. ಆತನು ಪ್ರಾರಂಭಿಸಿದ ಮೇಲೆ ಅದನ್ನ ಮುಗಿಸುವವರೆಗೂ, ಅದನ್ನ ಪರಿಪೂರ್ಣತೆಗೆ ತರುವವರೆಗೂ ಆತನು ಸುಮ್ಮನಾಗುವುದಿಲ್ಲ. ಇದನ್ನೇ ಅಪೊಸ್ತಲನಾದ ಪೌಲನು ಕೂಡ ಹೇಳುತ್ತಾನೆ, ನಿಮ್ಮಲ್ಲಿ ಒಳ್ಳೆ ಕೆಲಸವನ್ನು ಪ್ರಾರಂಭಿಸಿದ ಆತನು ಅದನ್ನು ನಡೆಸಿಕೊಂಡು ಯೇಸು ಕ್ರಿಸ್ತನು ಬರುವ ದಿನದೊಳಗಾಗಿ ಸಿದ್ಧಿಗೆ ತರುವನೆಂಬುದಾಗಿ ನಮಗೆ ಭರವಸೆ ಉಂಟು ಎಂಬುದಾಗಿ. ಅಂದರೆ ದೇವರೊಂದು ಕಾರ್ಯವನ್ನು ಪ್ರಾರಂಭಿಸಿರುವಾಗ ಅದನ್ನು ಖಂಡಿತವಾಗಿ ಸಿದ್ಧಿಗೆ ತರುವಂತ, ನೆರವೇರಿಸುವಂತ ದೇವರು ಆತನ ವಿಷಯದಲ್ಲಿ ನಂಬಿಗಸ್ತನಾಗಿದ್ದು ಕಾರ್ಯಗಳನ್ನು ಮಾಡುತ್ತಾನೆ. ಆದ್ದರಿಂದ ನಿಮ್ಮ ಜೀವಿತದಲ್ಲಿ ನಿಮ್ಮ ಪ್ರಾರ್ಥನೆಗಳಿಗೆ ದೇವರು ಉತ್ತರವನ್ನು ಕೊಡುವುದಕ್ಕೆ ಪ್ರಾರಂಭಿಸುವಾಗ ಅದನ್ನು ಸ್ಪಷ್ಟವಾಗಿ ಅರಿತು ಆ ವಿಷಯದಲ್ಲಿ ಇನ್ನೂ ಹೆಚ್ಚಿನ ದೃಢತೆಯನ್ನು ಹೊಂದಿದವರಾಗಿ ಪ್ರಾರ್ಥನೆಯಲ್ಲಿ ಇನ್ನೂ ಕೂಡ ಹೆಚ್ಚಾಗಿ ಬೆಳೆಯಿರಿ. ದೇವರಲ್ಲಿ ಇನ್ನೂ ಕೂಡ ಆಸಕ್ತಿಯಿಂದ ಭರವಸೆಯಿಂದ ಜೀವಿಸಕ್ಕೆ ಪ್ರಾರಂಭಿಸಿ ಇನ್ನೂ ತ್ವರೆಪಟ್ಟು ಯಾವ್ಯಾವ ಕಾರ್ಯಗಳನ್ನು ಮಾಡಬೇಕೋ ಅದನ್ನು ಮಾಡುವುದಕ್ಕೆ ಮುಂದಾಗಿ ಖಂಡಿತವಾಗಿ ಪ್ರಾರಂಭಿಸಿರುವಂಥ ದೇವರು ಅದರ ಪೂರ್ಣತೆಯನ್ನು ನೀವು ಕಾಣುವಂತೆ ಸಂತೃಪ್ತಿಯಿಂದ ಸಂತೋಷವಾಗಿ ಜೀವಿಸುವಂತೆ ವಿಷಯಗಳನ್ನು ಬದಲಾಯಿಸುತ್ತಾರೆ. ಆತನಿಂದ ಮಾತ್ರವೇ ಸಾಧ್ಯವಾಗಿರುವಂಥ ಅದ್ಭುತ ಕಾರ್ಯಗಳು ನಿಮ್ಮ ಜೀವಿತಗಳಲ್ಲಿ ನಡೆಯಲಿದೆ. ಆ ರೀತಿಯಾಗಿ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಕೊಟ್ಟು ವಿಶೇಷವಾದಂಥ ಕಾರ್ಯಗಳನ್ನು ಸಿದ್ಧಿಗೆ ತರುವಂಥ, ನೆರವೇರಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಎಲಿಯನು ಮಳೆಗೋಸ್ಕರ ಪ್ರಾರ್ಥಿಸುವಾಗ ಅಪ್ಪ ಅಂಗೈಗಳಷ್ಟು ಮೋಡವು ಸಮುದ್ರದಿಂದ ಎದ್ದೇಳುತ್ತಾ ಇದೆ ಎಂಬಂತ ಸುದ್ದಿ ಅವನಿಗೆ ಮುಟ್ಟಿದಾಗ ದೇವರು ಕಾರ್ಯವನ್ನು ಮಾಡುವುದಕ್ಕೆ ಪ್ರಾರಂಭಿಸಿದರು ಎಂಬುದನ್ನು ಅರಿತು ಮುಂದಿನ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾದ ಹಾಗೆ ದಿವಸಗಳಲ್ಲಿ ನೀನಪ್ಪ ನಿನ್ನ ಮಕ್ಕಳ ಪ್ರಾರ್ಥನೆಗೆ ಉತ್ತರವನ್ನು ಕೊಡುವುದಕ್ಕೆ ಪ್ರಾರಂಭಿಸುವಾಗ ನೀನು ಖಂಡಿತವಾಗಿ ಅದನ್ನು ಸಿದ್ಧಿಗೆ ತರುತ್ತೀಯ, ಪೂರ್ಣತೆಗೆ ತರುತ್ತೀಯ, ಅದನ್ನು ಪರಿಪೂರ್ಣವಾಗಿ ನೆರವೇರಿಸುತ್ತೀಯ ಎಂಬುದನ್ನು ನಂಬಿ ನಿನ್ನ ಮೇಲೆ ಭರವಸೆಯಿಂದ ಕಾರ್ಯಗಳನ್ನು ಮುಂದುವರಿಸುವುದಕ್ಕೂ ತ್ವರೆಪಟ್ಟು ಮುಂದಿನ ಕಾರ್ಯಗಳನ್ನು ನೆರವೇರಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಈ ದಿವಸಗಳಲ್ಲಿ ಕರ್ತನೆ ಪ್ರಾರ್ಥಿಸಿ ನಿರೀಕ್ಷಿಸ್ತಾ ಇರುವಂಥ ನಿನ್ನ ಮಕ್ಕಳಿಗೆ ಅದನ್ನು ಪ್ರಾರಂಭಿಸಿರುವಂಥ ನಿನ್ನ ಗುರುತುಗಳನ್ನು ತೋರ್ಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ತಡೆಗಳನ್ನು ನೀಗಿಸಿ ಕರ್ತನೆ ಅದ್ಭುತವಾದಂಥ ಕಾರ್ಯಗಳನ್ನು ನೆರವೇರಿಸಬೇಕಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ಮಹತ್ತಾದ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ನಡೆಯಲಿ. ಇಷ್ಟು ವರ್ಷಗಳು ಇಲ್ಲದೇ ಇರುವಂಥ ವಿಶೇಷವಾದಂಥ ಆಶೀರ್ವಾದದ ಮಳೆ ಕುಟುಂಬಗಳಲ್ಲಿ, ಜೀವಿತಗಳಲ್ಲಿ ಉಂಟಾಗಲಿ, ಸೇವೆಗಳಲ್ಲಿ ಉಂಟಾಗಲಿ. ಮಹತ್ತಾದಂಥ ಅದ್ಭುತ ಕಾರ್ಯಗಳನ್ನು ಮಾಡಿ ನಿನ್ನ ನಾಮವನ್ನಪ್ಪ ನಿನ್ನ ಮಹಿಮೆ ಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಮಕ್ಕಳು ನಿನ್ನಲ್ಲಿ ಸಂತೋಷವಾಗಿ ಸಾಕ್ಷಿಯಾಗಿ ಜೀವಿಸಕ್ಕೆ ಸಹಾಯ ಮಾಡು. ನೀನು ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯ, ಆಮೇನ್, ಆಮೇನ್.